ಏನು ಇವತ್ತು ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಯಾವ ರೀತಿ ಪ್ರತಿದಿನ ಬಡವರ ರಕ್ತವನ್ನ ಹೀರ್ತಾ ಇದ್ದಾರೆ ಅಂತ ಒಂದು ಬಡವರನ್ನ ರಕ್ತ ಹೀರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ಇವತ್ತೇನು ಬೆಂಗಳೂರು ನಗರದ ಎಲ್ಲ 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳ ಆದಿಯಾಗಿ, ಎಲ್ಲ ವಿಭಾಗಗಳ ಅಧ್ಯಕ್ಷಗಳ ಆದಿಯಾಗಿ, ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳು ಮತ್ತೆ ನಮ್ಮ ಶಾಸಕರು ಆಗಿರ್ತಕ್ಕಂಥ ಶರವಣವರವರು ಹಾಗೂ ಎಲ್ಲ ನಮ್ಮ ಬೆಂಗಳೂರು ಮಹಾನಗರದ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಇವತ್ತೇನು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇನೆ. ಏನು ಈ ರಾಜ್ಯ ಸರ್ಕಾರ ಬಂದು ಸುಮಾರು 2 ವರ್ಷ ಆಗ್ತಾ ಬರ್ತಾ ಇದೆ. ಈ 2 ವರ್ಷದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಏನು ಇವತ್ತು ರಾಜ್ಯ ಸರ್ಕಾರ, ಇವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನಿವತ್ತು ಅವರು ಫ್ರೀ ಸ್ಕೀಮ್ಗಳನ್ನ ಕೊಡ್ತೀವಿ ಅಂತ ಹೇಳಿ ಇವತ್ತೇನೋ ಘೋಷಣೆಯನ್ನ ಮಾಡ್ಕೊಂಡಿದ್ದಾರೆ. ಅಂತ ಒಂದು ಫ್ರೀ ಸ್ಕೀಮ್ಗಳನ್ನ ಕೊಡ್ಲಿಕ್ಕೋಸ್ಕರ ಸುಮಾರು ರಾಜ್ಯ ಸರ್ಕಾರ ಈ 2 ವರ್ಷದಲ್ಲಿ ಹೆಚ್ಚುವರಿಯಾಗಿ ತೆರಿಗೆಯನ್ನ ಏನು ಹಾಕಿದ್ದಾರೆ, ಸುಮಾರು 41,360 ಕೋಟಿ ರೂಪಾಯಿ ಇವತ್ತು ಹೆಚ್ಚುವರಿ ತೆರಿಗೆಯನ್ನ ಹಾಕಿರ್ತಕ್ಕಂಥದ್ದು. ಇವತ್ತು ಎಲ್ಲ ಸ್ಟಾಂಪ್ ಅಂಡ್ ರೆವಿನ್ಯೂ ಇರ್ಬೋದು, ಎಕ್ಸೈಸ್ ಇರ್ಬೋದು, ಮತ್ತೆ ಇವತ್ತಿನ ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕಿರ್ತಕ್ಕಂಥ ತೆರಿಗೆ ಇರ್ಬೋದು, ಹಾಲಿನ ದರ ಏರ್ಸಿರ್ತಕ್ಕಂಥದ್ದು ಇರ್ಬೋದು, ಎಲೆಕ್ಟ್ರಿಸಿಟಿ ಏರ್ಸಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಪ್ರತಿಯೊಂದು, ಇವತ್ತು ನೀರಿನ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ನೀರಿನ ಬೆಲೆಯನ್ನು ಬಹಳ ವರ್ಷ ಆಯ್ತು ಏರ್ಸಿ, ಇವತ್ತು ನಾವು ನೀರಿನ ಬೆಲೆಯನ್ನು ಹೆಚ್ಚಳ ಮಾಡೇ ಮಾಡ್ತೀವಿ ಯಾರೇನು ಹೇಳಿದ್ರು ಅಂತೇಳಿ. ನೋಡಿ ಸ್ವಾಮಿ, ಒಂದು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಜನ ತರ್ತಕ್ಕಂಥದ್ದು, ನೀವು ಜನರ ಪಾಲಿಗೆ ಬಡವರ ಪರವಾಗಿ ನಿಲ್ತೀರಿ, ಬೆಂಗಳೂರು ನಗರದ ಜನತೆ ನೆಮ್ಮದಿಯಿಂದ ಜೀವನ ಮಾಡಬಹುದು ಅಂತೇಳಿ ಯಾವುದೇ ಒಂದು ನಂಬಿಕೆ ಇಟ್ಟು ಜನ ಓಟ್ ಕೊಡ್ತಾರೆ. ಆದ್ರೆ ತಾವು ಪ್ರತಿ ಬಾರಿ ಸಹ ಮಂತ್ರಿಗಳು ತಾವು ಹೇಳ್ತಾ ಇದ್ದೀರಿ, ಏನು ತಮ್ಗೆ ಇವತ್ತಿನ ದಿವಸ ಉಪಚುನಾವಣೆಗಳಲ್ಲಿ ತಮ್ಗೇನು ಇವತ್ತು ನಿಮ್ಗೆ 2-3 ಸೀಟು ನೀವು ಗೆದ್ದಿದ ಮಾತ್ರಕ್ಕೆ ಜನರ ಮ್ಯಾಂಡೇಟ್ ನಮ್ ಪರವಾಗಿದೆ, ನಾವ್ ಏನ್ ಬೇಕಾಗಿದ್ರು ಮಾಡ್ತೀರಿ ಅಂತೇಳಿ ನೀವು ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲ ಗೊತ್ತಿರ್ಲಿ, ಇವತ್ತೇನು ನೀವು ಅಧಿಕಾರದ ಅಮಲ್ನಲ್ಲಿ ತೇಲ್ತಾ ಇದ್ದೀರಿ. ಆದ್ರೆ ನಾಳೆ ಬೆಳಗ್ಗೆ ನೀವೇನಾದ್ರೂ ಚುನಾವಣೆ ಬಂದ್ರೆ ಕಾಂಗ್ರೆಸ್ ಪಕ್ಷ 50 ಸೀಟಕ್ಕೂ ಒಂದೇ ಒಂದ್ ಸೀಟ್ ಕೂಡ ಎಕ್ಸ್ಟ್ರಾ ನೀವು ಗೆಲ್ಲೋದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಜನ ನಿಮ್ಮನ್ನ ಆ ಮಟ್ಟದಲ್ಲಿ ಇರ್ತಾರೆ. ಯಾಕಂತಂದ್ರೆ ಬೆಂಗಳೂರು ನಗರದ ಜನತೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮೇಲೆ ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ವಾರದಿಂದ ತಾವು ನೋಡ್ತಾ ಇದ್ದೀರಿ, ಏನು BMRCL ಅವರು ತಾವು ಹೇಳ್ತಾ ಇದ್ದೀರಿ 50%, 60%, 70% ಅಂತ ಹೇಳಿ. ನೋಡಿ, ನೀವು ಹೆಚ್ಚಳ ಮಾಡಿರ್ತಕ್ಕಂಥದ್ದು ದರ ಸ್ಲ್ಯಾಬ್ ವೈಸ್ ಮಾಡಿದ್ದೀರಿ. ಒಂದು ಸ್ಟೇಜ್ ಇಂದ ಇನ್ನೊಂದು ಸ್ಟೇಜ್ಗೆ 120% ನೀವು ಹೆಚ್ಚಳ ಮಾಡಿದ್ದೀರಿ. ನಾವೀಗಾಗಲೇ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ BMRCL MD ಅವರಿಗೆ ಈಗಾಗಲೇ ನಾವು 2 ಬಾರಿ ಮನವಿಯನ್ನ ಕೊಟ್ಟಿದ್ವಿ. ನಿನ್ನೆನೂ ಸಹ ಒಂದು ಮನವಿಯನ್ನ ಕೊಟ್ಟಿದ್ವಿ. ಆದ್ರೆ ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದು ನಾವು ನೋಡಿದ್ದೀವಿ. ಏನೋ ಒಂದು ಸ್ಟೇಜ್ ಬೈ ನಾವು ಕಡಿಮೆ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ರಾಜ್ಯ ಸರ್ಕಾರ ಏನು ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೋ ನೀವು ಅದನ್ನ ಜನರ ಮುಂದೆ ಸುಳ್ಳು ಹೇಳ್ತಾ ಇದ್ದೀರಿ. ಈ ಏನು ಜನರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ತಾವೆಲ್ಲ ನೋಡ್ತಾ ಇದ್ದೀರಿ. ವಿದ್ಯಾರ್ಥಿಗಳು, ಮಹಿಳೆಯರು, ದಿನನಿತ್ಯ ಅದರಲ್ಲಿ ಪ್ರಯಾಣ ಮಾಡ್ತಿದ್ದಂತ ಹೆಚ್ಚು ಕಾರ್ಮಿಕರು ಇವತ್ತು ನಿಮ್ಮ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಾ ಇದ್ದಾರೆ. ಈ ಸರ್ಕಾರ ಬೇಗ ತೊಲಗಲಿ ಅಂತ ಹೇಳ್ತಾ ಇದ್ದಾರೆ. ಅಂತ ಸರ್ಕಾರ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬೇಗ ತೊಲಗಬೇಕು ಅಂತ ಹೇಳಿ ನಾವು ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತು ಈ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ದೀರಿ.